ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಈ ಐದು ವಸ್ತುಗಳಲ್ಲಿ ಒಂದನ್ನು ಕಂಡರೂ ದಿನವಿಡೀ ಯಾವ ಕೆಲಸವೂ ಆಗಲ್ಲ. ಬೆಳಗಿನ ಸಮಯವು ನಿಮ್ಮ ಇಡೀ ದಿನ ಹೇಗೆ ಸಾಗುತ್ತದೆ ಎಂಬುದನ್ನು ಹೆಚ್ಚಾಗಿ ನಿರ್ಧರಿಸುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲವು ಅಶುಭಗಳನ್ನು ಕಂಡರೆ ದಿನ ತಪ್ಪುವುದು ಖಚಿತ. ಬೆಳಗ್ಗೆ ಎದ್ದ ತಕ್ಷಣ ಯಾವುದಾದರೂ ತಪ್ಪು ಅಥವಾ ಅಶುಭ ಕೆಲಸ ಮಾಡಿದರೆ ಸೋಲು, ಒತ್ತಡ, ನಷ್ಟ ಎದುರಿಸಬೇಕಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಕೆಲವು ಅಶುಭಗಳನ್ನು ನೋಡುವ ತಪ್ಪನ್ನು ಮಾಡಬೇಡಿ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಮೊದಲನೆಯದಾಗಿ, ನಿಂತು ಹೋದ ಗಡಿಯಾರ. ಬೆಳಗ್ಗೆ ನಿಂತ ಗಡಿಯಾರವನ್ನು ನೋಡುವುದು ನಿಮ್ಮ ಜೀವನದಲ್ಲಿ ಕೆಟ್ಟ ಸಮಯಗಳ ಆರಂಭವನ್ನು ಸೂಚಿಸುತ್ತದೆ. ಈ ತಪ್ಪು ನಿಮ್ಮ ಇಡೀ ದಿನವನ್ನು ಹಾಳು ಮಾಡುವುದು ಮಾತ್ರವಲ್ಲದೆ ಮನೆಯಲ್ಲಿ ಗಂಭೀರವಾದ ವಾಸ್ತುದೋಷಗಳನ್ನು ಉಂಟುಮಾಡಬಹುದು. ಆದ್ದರಿಂದ ಮನೆಯಲ್ಲಿ ಕೆಟ್ಟು ಹೋದ ಗಡಿಯಾರವನ್ನು ಎಂದಿಗೂ ಇಡಬೇಡಿ. ಎರಡನೆಯದಾಗಿ ಕನ್ನಡಿ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಕನ್ನಡಿಯಲ್ಲಿ ನೋಡುವುದನ್ನು ಯಾವಾಗಲೂ ನಿಷೇಧಿಸಲಾಗಿದೆ. ಏಕೆಂದರೆ ರಾತ್ರಿಯಿಡೀ ಮಲಗಿದ ನಂತರ ವ್ಯಕ್ತಿಯು ದಿಗ್ಭ್ರಮೆಗೊಳ್ಳುತ್ತಾನೆ, ಮುಖದಲ್ಲಿ ನಕಾರಾತ್ಮಕತೆ ಇದೆ. ಆದ್ದರಿಂದ ನಿಮ್ಮ ಮುಖವನ್ನು ತೊಳೆದ ನಂತರವೇ ಕನ್ನಡಿಯನ್ನು ನೋಡಿ. ಮೂರನೆಯದು ಖಾಲಿ ಪಾತ್ರೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಪಾತ್ರೆಗಳನ್ನು ಕಂಡರೆ ಸಾಕು, ಜೀವನ ಹಾಳಾಗುತ್ತದೆ. ನಾಲ್ಕನೆಯದಾಗಿ ಕಾಡು ಪ್ರಾಣಿಗಳ ಫೋಟೋ. ಮನೆಯಲ್ಲಿ ಕಾಡು ಪ್ರಾಣಿಗಳ ಫೋಟೋ ಹಾಕಬೇಡಿ. ಮನೆಯಲ್ಲಿ ಇಂತಹ ಕಲಾಕೃತಿ ಇದ್ದರೆ ಬೆಳಗ್ಗೆ ಎದ್ದ ತಕ್ಷಣ ನೋಡುವ ತಪ್ಪನ್ನು ಮಾಡಬೇಡಿ. ಇದು ಒತ್ತಡ, ಕಿರಿಕಿರಿ, ಚಡಪಡಿಕೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. ಐದನೆಯದಾಗಿ ಪೊರಕೆ. ಬೆಳಗ್ಗೆ ಎದ್ದ ತಕ್ಷಣ ಪೊರಕೆ, ಕಸದ ಬುಟ್ಟಿಯತ್ತ ನೋಡಲೇಬೇಡಿ. ಮನೆಯಲ್ಲಿ ಹೊರಗಿನವರಿಗೆ ಕಾಣಿಸದಂತಹ ಸ್ಥಳದಲ್ಲಿ ಅವುಗಳನ್ನು ಇಡುವುದು ಉತ್ತಮ.